ವೀಕ್ಷಕರೇ, ನೀವು ನೋಡ್ತಿರುವ ಈ ತೆರೆದ ಚರಂಡಿ ಇರೋದು ಗುಡಿಬಂಡೆ ತಾಲೂಕು ಕಚೇರಿ ಪ್ರವೇಶ ದ್ವಾರದಲ್ಲಿಯೇ. ಯಾರೇ ತಾಲೂಕು ಕಚೇರಿಯೊಳಗೆ ಹೋಗಬೇಕಾದ್ರೂ ಇದೇ ಚರಂಡಿಯನ್ನು ದಾಟ್ಕೊಂಡು ಹೋಗಬೇಕು. ಅಧಿಕಾರಿಗಳು ಕಾರ್ನಲ್ಲೋ ಬೈಕ್ನಲ್ಲೋ ಹೋಗ್ತಾರೆ, ಆದರೆ ಬಡಪಾಯಿ ರೈತರು, ಸಾರ್ವಜನಿಕರು ನಡೆದುಕೊಂಡೇ ಹೋಗಬೇಕು. ಹಾಗೆ ಹೋಗುವ ಸಾರ್ವಜನಿಕರ ಮೂಗಿಗೆ ಮೊದಲು ಬಡಿಯೋದು ಈ ಚರಂಡಿಯ ದುರ್ವಾಸನೆ. ಪ್ರತಿದಿನ ನೂರಾರು ಜನರು, ಶಾಲಾ ಮಕ್ಕಳು ಈ ರಸ್ತೆಯನ್ನು ಬಳಸ್ತಾರೆ. ಮುಖ್ಯ ರಸ್ತೆಯಲ್ಲಿ ದಿನಪೂರ್ತಿ ಮೂಗು ಮುಚ್ಕೊಂಡು ನಡಿಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ತೆರೆದ ಚರಂಡಿ ತ್ಯಾಜ್ಯ ತುಂಬಿಕೊಂಡಿದ್ದು ತಾಲೂಕು ಕಚೇರಿ ಮುಂದೆ ಸ್ವಚ್ಛತೆ ಇಲ್ಲದೆ ದುರ್ನಾತ ಬೀರ್ತಿದೆ. ಈ ರಸ್ತೆಯಲ್ಲಿ ಪ್ರತಿದಿನ ಸಂಚರಿಸುವ ಅಧಿಕಾರಿಗಳ ಕಣ್ಣೆದುರೇ ಸಮಸ್ಯೆ ಇದ್ರೂ ಪರಿಹರಿಸುವ ಕನಿಷ್ಠ ಪ್ರಯತ್ನವನ್ನ ಅಧಿಕಾರಿಗಳು ಮಾಡಿಲ್ಲ. ತಮ್ಮದೇ ಕಚೇರಿಯ ಮುಂದೆ ಇರುವ ತ್ಯಾಜ್ಯ ಸ್ವಚ್ಛಗೊಳಿಸದ ಅಧಿಕಾರಿಗಳು ಇಡೀ ತಾಲೂಕಿನ ಸಮಸ್ಯೆಗಳನ್ನು ಪರಿಹರಿಸಲು ಸಾಧ್ಯವಾ ಅನ್ನೋದು ಪ್ರಜ್ಞಾವಂತರ ಪ್ರಶ್ನೆ. ಮಹೇಶ್, ಗುಡಿಬಂಡೆ, Royals Kannada.